Hi friends, welcome to tanu swayam aduge. ಇವತ್ತಿನ ರೆಸಿಪಿನಲ್ಲಿ ಹಬ್ಬಕ್ಕೆ ಗರ್ಗರಿಯಾದಂಥ ಕರ್ಚಿಕಾಯಿ ಮತ್ತು ಕಡುಬನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋ ಕೊನೆವರೆಗೂ ನೋಡಿ, ನೀವು ಕೂಡ ಹಬ್ಬಕ್ಕೆ ನಿಮ್ಮನೆಯಲ್ಲಿ ಇವತ್ತೇ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ಅದಕ್ಕೆ ನೈವೇದ್ಯಕ್ಕೆ ತುಂಬ ಈಸಿ ಆಗುತ್ತೆ. ಸೊ ಬನ್ನಿ ಹಾಗಿದ್ರೆ ಹೇಗೆ ಮಾಡೋದು ಅಂತ ನೋಡೋಣ.
ಸ್ವಯಂ ಅಡುಗೆ ಹಬ್ಬಕ್ಕೆ ನೈವೇದ್ಯಕ್ಕಾಗಿ ಒಂದು ಸಿಹಿ ತಿನಿಸನ್ನು ಮಾಡೋದು ನೋಡೋಣ. ಇದಕ್ಕೆ ನಾನಲ್ಲಿ ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಮೈದಾ ಹಿಟ್ಟನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮೈದಾ ಹಿಟ್ಟನ್ನು ಜರಡಿ ಹಿಡಿದು ತೊಗೊಳ್ಳಿ. ನೋಡಿ, ಇವಾಗ ಇದಕ್ಕೆ ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳಿ ಹಿಟ್ಟು ಜೊತೆಗೆ ಬೆರೆಯೋ ಥರ. ಉಪ್ಪು ಹಾಕೋದ್ರಿಂದ ಯಾವುದೇ ಸಿಹಿ ತಿನಿಸಿಗಾಗಲಿ ಸ್ವಲ್ಪ ಟೇಸ್ಟ್ ಬರುತ್ತೆ ಅಂತ ಹೇಳ್ಬೋದು. ಇದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಯಾವ ಥರ ಕಾಯಿಸ್ಬೇಕಂದ್ರೆ ಈ ಥರ ಹಿಟ್ಟು ಮೇಲ್ಗಡೆ ಹಾಕ್ಕೊಂಡ್ರೆ ಈ ಥರ ಬಬಲ್ಸ್ ಬರಬೇಕು. ಅಷ್ಟು ನೀವು ಕಾಯಿಸಿ ಹಾಕಿದ್ರೆ ಒಳ್ಳೆ ಹದವಾಗಿ ಹಿಟ್ಟು ನಮಗೆ ರೆಡಿ ಆಗುತ್ತೆ. ಮೊದಲಿಗೆ ಸ್ಪೂನಿಂದ ಕಟ್ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಆಮೇಲೆ ನೀವು ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಎಣ್ಣೆ ಚೆನ್ನಾಗಿ ಹಿಟ್ಟು ಜೊತೆ ಬೆರಿಬೇಕು ನಾವು ಹಾಕಿರುವಂಥ ಎಣ್ಣೆ. ಹಾಕ್ಕೊಂಡು ನೋಡಿ, ಈ ಥರ ಉಂಡೆ ಕಟ್ಟಿದ್ರೆ ಉಂಡೆ ಥರ ಆಗಬೇಕದು. ಆವಾಗ ಒಂದು ಒಳ್ಳೆ ಪರ್ಫೆಕ್ಟಾಗಿರುವಂಥ ಹಿಟ್ಟು ನಮಗೆ ರೆಡಿ ಆಗುತ್ತೆ ನಾದಕ್ಕೆ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟನ್ನು ಸ್ವಲ್ಪ ಗಟ್ಟಿಯಾಗಿ ನಾದ್ಕೋಬೇಕಾಗತ್ತೆ. ನೀವು ಚಪಾತಿ ಹಿಟ್ಟನ್ನು ನಾದ್ತಿರಲ್ಲ, ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ನಾದ್ಕೊಂಡ್ರೆ ಆಯಿತು. ಯಾಕಂದರೆ ಸ್ವಲ್ಪ ನೆನೆಯಕ್ಕೆ ಬಿಡೋದ್ರಿಂದ ಹಿಟ್ಟನ್ನು ನಾವು ಗಟ್ಟಿಯಾಗಿ ನಾದ್ಕೋಬೇಕು. ಇಟ್ಟರೆ ಮತ್ತೆ ಇದು ಸಾಫ್ಟ್ ಆಗುತ್ತೆ ನೆನೆಯೋಕ್ಕಿಟ್ಟರೆ. ಇವಾಗ ನೋಡಿ, ಈ ಥರ ನಾದ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾದ್ಕೊಳ್ಳಿ. ಒಟ್ಟಿಗೆ ಜಾಸ್ತಿ ನೀರು ಹಾಕಿದ್ರೆ ಪೂರ್ತಿ ತೆಳುವಾಗುತ್ತೆ. ಹಾಗೆ ಆಮೇಲೆ ಅದಕ್ಕೆ ಮತ್ತೆ ಹಿಟ್ಟನ್ನು ಸೇರಿಸ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ ಚೆನ್ನಾಗಿ ನಾದ್ಕೊಂಡಿದ್ದೀನಿ ಹಿಟ್ಟನ್ನು. ಮುಚ್ಚಳ ಮುಚ್ಚಿ ಒಂದು ಬಾಕ್ಸಲ್ಲಿ ಹಾಕ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೆನೆಯಕ್ಕೆ ಬಿಡೋಣ. ಅಷ್ಟರಲ್ಲಿ ನಾನಲ್ಲಿ ಒಂದು ಎರಡರಿಂದ ಮೂರು ಗಂಟೆ ಈ ಬೇಳೆನ ನೆನೆಸಿಟ್ಟಿದ್ದೆ, ಕಡಲೆಬೇಳೆ. ನೆನೆಸಿಟ್ಟಂಥ ಬೇಳೆಯಲ್ಲಿ ನೀರನ್ನು ತೆಗೆದು ಇದನ್ನು ಕುಕ್ಕರ್ನಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಬೇಳೆನ. ಬೇಳೆ ನೆನೆಸಿ ಮಾಡೋದ್ರಿಂದ ತುಂಬಾ ಸುಲಭ ಆಗುತ್ತೆ ಕಡುಬು ಮಾಡೋದು. ತುಂಬ ಕಡುಬು ಅಥವಾ ಹೋಳಿಗೆ ಮಾಡೋದು ತುಂಬಾ ಈಸಿ. ಇವಾಗ ನೋಡಿ, ಮುಳುಗೋವಷ್ಟು ನೀರು ಹಾಕ್ಕೊಂಡಿದ್ದೀನಿ, ಅಥವಾ ಆ ಕಪ್ಪಿಂದ ಎರಡು ಕಪ್ ಆಗೋಷ್ಟು ನೀರನ್ನು ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ಬೇಗನೆ ಬೇಯುತ್ತೆ, ಸಾಫ್ಟಾಗಿ ಬೇಯುತ್ತೆ. ಮುಚ್ಚಳ ಮುಚ್ಚಿ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ನಾನಲ್ಲಿ ಒಂದು ನಾಲ್ಕು ವಿಜಲ್ ತೊಗೊಳ್ತೀನಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು. ಆವಾಗ ನಮ್ಗೆ ಬೇಕಾದಂತಹ ಅದಕ್ಕೆ ಬೇಳೆ ಬೆಂದಿರತ್ತೆ. ಇವಾಗ ನೋಡಿ, ಒಂದು ನಾಲ್ಕು ವಿಜಲ್ ಕೂಗಿಸ್ಕೊಂಡಿದ್ದೀನಿ. ಇದನ್ನು ತೆಗೆದು ನೋಡೋಣ. ಸ್ಟೀಮೆಲ್ಲ ಹೋದ್ಮೇಲೆ ತೆಗೀರಿ. ಇವಾಗ ನೋಡಿ, ಈ ಹದಕ್ಕೆ ಬೆಂದಿದೆ. ಮೇಲ್ಗಡೆ ನೀರಿದೆ ನೋಡಿ, ಆ ಬೇಳೆ ಕಟ್ಟು ಅಂತ ಏನು ಕರಿತೀವಿ ಅದನ್ನು ನಾನು ಸೆಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಇದರಿಂದ ಹೋಳಿಗೆ ಸಾರನ್ನು ಮಾಡಬಹುದು. ನೋಡಿ, ನಾನಲ್ಲಿ ಮಾಡ್ತಿರೋದು ಹೋಳಿಗೆ ಅಲ್ಲ. ನೋಡಿ, ಈ ಥರ ಬೇಳೆ ಬೆಂದಿರಬೇಕು ಚೆನ್ನಾಗಿ. ನೋಡಿ, ಕೈಯಿಂದ ಮ್ಯಾಶ್ ಮಾಡಿದರೆ ಚೆನ್ನಾಗಿ ಮ್ಯಾಶ್ ಆಗಬೇಕು. ಇದಕ್ಕೆ ಒಂದು ಕಪ್ ಆಗೋಷ್ಟು ನಾನು ತೊಗೊಂಡಿರೋಂಥ ಬೇಳೆ ಕಪ್ ಏನಿದೆ ಅದರಿಂದ ಒಂದು ಕಪ್ ಆಗೋಷ್ಟು ನಾನು ಸಮ ಪ್ರಮಾಣದಲ್ಲಿ ಬೆಲ್ಲವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಜಾಸ್ತಿ ಬೆಲ್ಲ ತಿನ್ನೋರು ತಿನ್ನೋದು ಇಷ್ಟ ಇರೋರು, ಅಂದರೆ ಸ್ವೀಟ್ ಜಾಸ್ತಿ ತಿನ್ನೋಕ್ಕೆ ಇಷ್ಟ ಇರೋರು ಸ್ವಲ್ಪ ಇದಕ್ಕಿಂತ ಸ್ವಲ್ಪ ಪ್ರಮಾಣನ ಜಾಸ್ತಿ ಮಾಡ್ಕೋಬೋದು. ಅಂದರೆ ಮತ್ತೆ ಒಂದು ಸ್ವಲ್ಪ ಕಾಲು ಕಪ್ ಆಗೋಷ್ಟು ನೀವು ಹಾಕೋಬೋದು ಬೆಲ್ಲನ. ಇಷ್ಟು ಕರೆಕ್ಟಾಗಿ ಇರೋಂಥ ಹದ ಬರುತ್ತೆ. ಇವಾಗ ನೋಡಿ, ಚೆನ್ನಾಗಿ ಬಿಸಿನಲ್ಲೇ ನೋಡಿ ಯಾವ ಥರ ಬೆಲ್ಲ ಕರಗ್ತಾ ಇದೆ ಅಂತ. ಆ ಬೇಳೆ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ. ನೀವು ಹೀಗೆ ಬೇಕಿದ್ದರೂ ನೀವು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೋದು. ನಾನಿಲ್ಲಿ ಇದಕ್ಕೆ ತುರಿದಂಥ ಒಣ ಕೊಬ್ಬರಿಯನ್ನು ಹಾಕ್ಕೊಂಡಿದ್ದೀನಿ, ಜೊತೆಗೆ ಒಂದೆರಡು ಏಲಕ್ಕಿಯನ್ನು ಕೂಡ ಹಾಕ್ಕೊಂಡಿದ್ದೀನಿ ಬಿಡಿಸಿ. ಇದನ್ನು ಗ್ಯಾಸ್ ಫ್ಲೇಮ್ ಮೇಲೆ ಇಟ್ಕೊಂಡು ಒಂದು ಎರಡು ನಿಮಿಷ ಕೈ ಬಿಡ್ದಾಗೆ ಮಿಕ್ಸ್ ಮಾಡ್ಕೊಳ್ತೀನಿ. ಸ್ವಲ್ಪ ಗಟ್ಟಿ ಹದಕ್ಕೆ ಬಂದಾದಮೇಲೆ ನಾನು ಇದನ್ನು ರುಬ್ಕೊಳ್ತೀನಿ. ಈ ಥರ ಮಾಡೋದ್ರಿಂದ ನೀರು ನೀರಾಗಿ ಬರಲ್ಲ ನಮಗೆ ಹೂರಣ, ತುಂಬ ಚೆನ್ನಾಗಿ ಬರುತ್ತೆ, ಹದವಾಗಿ ಬರುತ್ತೆ. ನೀರು ನೀರಾಗಿ ಬಂದರೆ ಏನು ಮಾಡೋಕ್ಕೂ ಆಗಲ್ಲ. ಹಾಗಾಗಿ ನೋಡಿ ಈ ಥರ ಗಟ್ಟಿ ಆದಮೇಲೆ ನಾನಿಲ್ಲಿ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಂಡು ಇದನ್ನು ಪೂರ್ತಿಯಾಗಿ ತಣ್ಣಗಾಗಕ್ಕೆ ಬಿಡಬೇಕೀಗ. ಒಂದು ಎರಡು ನಿಮಿಷ ಬಿಟ್ಟರೆ ಪೂರ್ತಿಯಾಗಿ ತಣ್ಣಗಾಗತ್ತೆ. ಇವಾಗ ನೋಡಿ ಪೂರ್ತಿ ತಣ್ಣಗಾಗಿದೆ, ಈ ಹದಕ್ಕೆ ಬಂದಿದೆ ಗಟ್ಟಿಯಾಗಿ. ಇದನ್ನು ಒಂದು ಮಿಕ್ಸರ್ ಜಾರ್ಗೆ ನಾನು ಟ್ರಾನ್ಸ್ಫರ್ ಮಾಡಿಕೊಂಡು ನುಣ್ಣಗೆ ರುಬ್ಕೋಬೇಕು. ಇದನ್ನು ಸ್ವಲ್ಪ ಸ್ವಲ್ಪನೇ ಒಂದು ಎರಡರಿಂದ ಮೂರು ಸರಿ ಹಾಕೊಂಡ್ರೂ ಪರವಾಗಿಲ್ಲ, ಸ್ವಲ್ಪ ನುಣ್ಣಗೆ ರುಬ್ಕೋಬೇಕು ಈ ಹೂರಣವನ್ನು. ನೋಡಿ ಈ ಥರ ಹಾಕ್ಕೊಂಡು ನೀವು ಒಣ ಕೊಬ್ಬರಿ ಹಾಕೋದ್ರಿಂದ ಇನ್ನೂ ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ ಅಂತ ಹಾಕೋ ಹೇಳ್ಬೋದು. ನೋಡಿ ಈ ಥರ ರುಬ್ಕೊಂಡು ಬಂದಿದ್ದೀನಿ. ಇದನ್ನು ಒಂದು ಬೇರೆ ಒಂದು ಬಾಕ್ಸ್ಗೆ ಹಾಕಿ ಹಾಕಿ ಎತ್ತಿಟ್ಕೊಂಡಿದ್ದೀನಿ, ನೋಡ್ತಿರ್ಬೋದು. ನೋಡಿ ಹೂರಣ ಯಾವ ಹದಕ್ಕಾಗಿದೆ ಅಂತ. ಈ ಥರ ಉಂಡೆ ಕಟ್ಟಿದರೆ ಚೆನ್ನಾಗಿ ಉಂಡೆ ಆಗಬೇಕು, ಆ ಥರ ಹೂರಣ ನಮಗೆ ಇವಾಗ ರೆಡಿಯಾಗಿದೆ. ಇದನ್ನು ಸೈಡಲ್ಲಿ ಎತ್ತಿಟ್ಕೊಂಡು ಇವಾಗ ನೋಡಿ ಆವಾಗಲೇ ನಾದ್ಕೊಂಡು ಇಟ್ಕೊಂಡಂಥ ಹಿಟ್ಟು ಚೆನ್ನಾಗಿ ನೆಂದು ಮತ್ತೆ ಸಾಫ್ಟ್ ಆಗಿರುತ್ತೆ. ಹಾಗಾಗಿ ಮೊದಲೇ ಹೇಳಿದ್ದು ನಾನು ಸ್ವಲ್ಪ ಗಟ್ಟಿಯಾಗಿ ನಾದ್ಕೊಳ್ಳಿ ಹಿಟ್ಟನ್ನು. ನೋಡಿ ಒಂದು ಅರ್ಧ ಭಾಗದಷ್ಟು ಹಿಟ್ಟು ತೊಗೊಂಡು ಇದನ್ನು ದೊಡ್ಡ ಚಪಾತಿ ಆಕಾರಕ್ಕೆ ಲಟ್ಟಿಸ್ಕೊಳ್ತಾ ಇದ್ದೀನಿ ನಾನು. ಒಣ ಮೈದಾ ಹಿಟ್ಟಲ್ಲಿ ನಾನಿಲ್ಲಿ ಡಿಪ್ ಮಾಡಿಕೊಂಡು ಲಟ್ಟಿಸ್ಕೊತೀನಿ. ಪೂರ್ತಿ ತೆಳುವಾಗಿ ಲಟ್ಟಿಸ್ಬೇಡಿ, ಪೂರ್ತಿ ದಪ್ಪವಾಗೂ ಲಟ್ಟಿಸ್ಬೇಡಿ, ಒಂದು ಮೀಡಿಯಮ್ ಹದಕ್ಕೆ ನೀವು ಲಟ್ಟಿಸ್ಬೇಕಾಗತ್ತೆ. ಚಪಾತಿಯಷ್ಟು ದಪ್ಪವಾಗೂ ಲಟ್ಟಿಸ್ಬಾರ್ದು, ಚಪಾತಿಗಿಂತ ತೆಳುವಾಗೂ ಲಟ್ಟಿಸ್ಬಾರ್ದು. ನೋಡಿ ಈ ಥರ ಒಂದು ಬೌಲ್ ಬೌಲ್ನ ಇಟ್ಕೊಂಡು ಅಥವಾ ರಿಂಗ್ ಕಟ್ರಿದ್ರೆ ರಿಂಗ್ ಕಟ್ರಿಂದ ಕಟ್ ಮಾಡ್ಕೊಳ್ಳಿ. ಚಿಕ್ಕ ಚಿಕ್ಕ ಆಕಾರಕ್ಕೆ ಕಟ್ ಮಾಡ್ಕೋಬೇಕು. ನೀವು ಸ್ವೀಟ್ ತಿನ್ನೋ ಬೌಲ್ ಇರುತ್ತಲ್ಲ, ಒಂದು ಚಿಕ್ಕ ಚಿಕ್ಕದು ಆ ಆಕಾರಕ್ಕೆ ಕಟ್ ಮಾಡಿಕೊಂಡು ನಾನಿಲ್ಲಿ ಹೂರಣನ ಎಷ್ಟು ಹಿಡ್ಸತ್ತೆ ನೋಡಿ ಅಷ್ಟು ಮಾತ್ರ ಹೂರಣನ ಈ ಥರ ಸಿಲಿಂಡ್ರಿಕಲ್ ಶೇಪ್ನಲ್ಲಿ ಮಾಡಿಕೊಂಡು ಇದ್ರ ಮೇಲ್ಗಡೆ ಇಟ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಚಿಕ್ಕ ಬೌಲಲ್ಲಿ ನೀರನ್ನು ತೊಗೊಂಡು ಎಡ್ಜಸ್ಗೆ ನೀರನ್ನು ಹಚ್ಕೊಳ್ತಾ ಇದ್ದೀನಿ. ನೋಡಿ ಇವತ್ತು ಈ ಥರ ನೀರನ್ನು ಹಚ್ಕೋಬೇಕು. ತುಂಬಾ ರುಚಿಯಾಗಿರುತ್ತೆ. ಬಟ್ಟು ಕಡುಬು ಅಂತ ಏನು ಕರಿತೀವಿ, ತುಂಬ ರುಚಿಯಾಗಿರುತ್ತೆ. ಒಂದು ಬಟ್ಟಿನ ಅಷ್ಟೇ ಉದ್ದವಾಗಿರುವಂಥ ಬಟ್ಟ ಕಡುಬು ತುಂಬ ರುಚಿಯಾಗಿರುತ್ತೆ. ಲಕ್ಷ್ಮೀ ದೇವಿಗೆ ನೀವು ಪೂಜೆಗೆ ನೈವೇದ್ಯಕ್ಕೆ ಇದು ಒಂದು ಒಳ್ಳೆ ಶ್ರೇಷ್ಠವಾದಂಥ ಸ್ವೀಟ್ ಅಂತ ಹೇಳ್ಬೋದು. ಖಂಡಿತವಾಗ್ಲೂ ನೀವು ಕೂಡ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇದನ್ನು ಮಾಡ್ಕೊಳ್ಳಿ, ನೈವೇದ್ಯಕ್ಕೆ ಇಡ್ಬೋದು. ಇವಾಗ ನೋಡಿ ಎಲ್ಲವನ್ನು ತುಂಬ್ಕೊಂಡು ಇಟ್ಕೊಂಡಿದ್ದೀನಿ ನಾನು ರೆಡಿ ಮಾಡಿಕೊಂಡು. ಎಣ್ಣೆ ಚೆನ್ನಾಗಿ ಕಾಯ್ದಾದಮೇಲೆ ಮೀಡಿಯಮ್ ಹದ ಉರಿನಲ್ಲಿ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಫ್ರೈ ಆಗಬೇಕು. ನಾವು ಎಣ್ಣೆಯನ್ನು ಕಾಯಿಸಿ ಹಾಕಿರೋದ್ರಿಂದ ತುಂಬ ಕ್ರಿಸ್ಪಿಯಾಗಿ ಸಾಫ್ಟಾಗಿ ಒಳಗಡೆ ಚೆನ್ನಾಗಿ ಟೇಸ್ಟಿಯಾಗಿ ಆಗುತ್ತೆ ಈ ಕಡುಬು. ನೋಡಿ ಚೆನ್ನಾಗಿ ಕೆಂಪಗಾಗೋವರೆಗೂ ಫ್ರೈ ಮಾಡಿಕೊಂಡು ಇದನ್ನು ತೆಗೆದ್ರೆ ಆಯಿತು. ಸ್ವಲ್ಪ ಟೈಮ್ ತೊಗೊಳ್ಳಿ ಫ್ರೈ ಫ್ರೈ ಮಾಡಲಿಕ್ಕೆ, ಯಾಕಂದರೆ ಈ ಥರ ಕಲ್ಲರ್ ಬರಬೇಕಂದ್ರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಹಾಗಾಗಿ ಸ್ವಲ್ಪ ಹೊತ್ತು ಇದನ್ನು ಪೇಷನ್ಸಿಂದ ಫ್ರೈ ಮಾಡಿಕೊಂಡು ತೆಗೆದ್ರೆ ಆಯಿತು. ನೋಡಿ ಈ ಥರ ಕಲರ್ ಬಂದಾದಮೇಲೆ ನಾನಿಲ್ಲಿ ತೆಗಿತಾ ಇದ್ದೀನಿ ಇದನ್ನು.
ತುಂಬ ರುಚಿ ರುಚಿಯಾದಂಥ karigadabu ಅಥವಾ ಹೂರಣದ ಕಡಬು ತುಂಬ ರುಚಿಯಾಗಿರುತ್ತೆ. ಖಂಡಿತ ನೀವು ಕೂಡ ಇದನ್ನು ನಿಮ್ಮ ಮನೆಯಲ್ಲಿ ನೈವೇದ್ಯಕ್ಕಾಗಿ ಮಾಡಿಕೊಂಡು ಹೇಗಿತ್ತು ಅಂತ ಅಭಿಪ್ರಾಯ ತಿಳಿಸಿ. ಇವತ್ತಿನ ಈ ರೆಸಿಪಿ ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ.
ನೋಡಿದ್ರಲ್ಲ ಕಡುಬು ಮತ್ತು ಕರ್ಚಿಕಾಯಿ ಹೇಗೆ ಮಾಡೋದು ತುಂಬ ಸುಲಭವಾಗಿ ಅಂತ. ಖಂಡಿತ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ಗಳನ್ನ ನೋಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ರೆಸಿಪಿಯೊಂದಿಗೆ. Thank you.